ಇತ್ತೀಚಿನ ದಿನಗಳಲ್ಲಿ ವಿರೋಧ ಪಕ್ಷದ ನಾಯಕರಾದ ಛಲವಾದಿ ನಾರಾಯಣ ಸೋಮಣ್ಣವರು ಕುರುಬ ಸಮುದಾಯದ ಬಗ್ಗೆ ಕೇವಲವಾಗಿ ಮಾತಾಡಿದ್ರು. ಅವ್ರ ಮೇಲೆ ಈಗಾಗಲೇ ಎಫ್ ಐ ಆರ್ ರಿಜಿಸ್ಟರ್ ಆಗಿದೆ. ಛಲವಾದಿ ನಾರಾಯಣ ಸ್ವಾಮಿ ಅಣ್ಣವರೇ, ನೀವು ವಿರೋಧ ಪಕ್ಷದ ಸ್ಥಾನದಲ್ಲಿ ಇದ್ದೀರಾ, ಮೋಸ್ಟ್ಲಿ ನೀವು ಅಧ್ಯಯನ ಮಾಡ್ತೀರಾ ಅಂತ ನನಗೆ ಅನ್ಕೊಂಡಿದ್ದೆ. ಬಟ್ ನಿಮ್ಮ ಸ್ಟೇಟ್ಮೆಂಟ್ ನೋಡಿದ್ರೆ ನೀವೇನ ಓದೋದೇ ನಿಲ್ಲಿಸ್ಬಿಟ್ಟಿದ್ದೀರಾ? ಯಾಕೆ ಅಂದರೆ ಸರ್, ತಮಗೆ ಗೊತ್ತಿರಲಿ, ನೈನ್ಟೀನ್ ಸೆವೆಂಟಿ ಸೆವೆನ್ವರೆಗೂ ಸಾವಿರದ ಒಂಬೈನೂರ ಎಪ್ಪತ್ತೇಳರವರೆಗೂ ಕುರುಬ ಸಮುದಾಯ ಎಸ್ ಟಿಯಲ್ಲೇ ಇತ್ತು. ಕುರುಬ ಸಮುದಾಯ ಸಾವಿರದ ಒಂಬೈನೂರ ಎಪ್ಪತ್ತೇಳರವರೆಗೂ ಕುರುಬ ಸಮುದಾಯ ಎಸ್ ಟಿಯಲ್ಲೇ ಇದ್ದಿದ್ದು. ನೈನ್ಟೀನ್ ಸೆವೆಂಟಿ ಸೆವೆನಲ್ಲಿ ಬ್ಯಾಕ್ವರ್ಡ್ ಕ್ಲಾಸ್ ಚೇರ್ಮನ್ ಆಗಿ L G Havanur, justice L G Havanur ಅವ್ರು ಏನು ಮಾಡ್ತಾರೆ, ಎಸ್ ಟಿ ಸಮುದಾಯದಲ್ಲಿದ್ದ ಕುರುಬ ಸಮುದಾಯವನ್ನ ಮೋಸ್ಟ್ ಬ್ಯಾಕ್ವರ್ಡ್ ಕ್ಲಾಸ್ ಕ್ಯಾಟಗರಿ ಅಂತ ಎಸ್ ಟಿ ಇಂದ ತೆಗೆದು ಮೋಸ್ಟ್ ಬ್ಯಾಕ್ವರ್ಡ್ ಕ್ಯಾಟಗರಿಗೆ ಹಾಕ್ತಾರೆ. ಅಂದ್ರೆ ನೈನ್ಟೀನ್ ಸೆವೆಂಟಿ ಸೆವೆನ್ವರೆಗೂ ಎಸ್ ಟಿ ಅಲ್ಲಿದ್ದ ಕುರುಬ ಸಮುದಾಯ ಮೋಸ್ಟ್ ಬ್ಯಾಕ್ವರ್ಡ್ ಕ್ಲಾಸ್ ಕ್ಯಾಟಗಿರಿಗೆ ಬರುತ್ತೆ. ಇದು ನಡೆದ ಡೆವಲಪ್ಮೆಂಟ್. ಈಗ ಕುರುಬ ಸಮುದಾಯದವ್ರು ಏನು ಕೇಳ್ತಾ ಇದ್ದಾರೆ, ಸರ್, ಸಿನ್ಸ್ ಇಂಡಿಪೆಂಡೆನ್ಸ್ ನಾವು ಎಸ್ ಟಿ ಅಲ್ಲಿದ್ವಿ, ಸೊ ದಯವಿಟ್ಟು ಎಸ್ ಟಿಗೆ ಹಾಕ್ಕೊಡಿ ಅಂತ ಒಂದು ರೆಕಮೆಂಡೇಶನ್ ಕೊಟ್ಟಿದ್ದಾರೆ. ಇದನ್ನ ತೀರ್ಮಾನ ಮಾಡಬೇಕಾಗಿರೋದು ಸೆಂಟ್ರಲ್ ಗೌರ್ಮೆಂಟು ಮತ್ತೆ ಸೆಂಟ್ರಲ್ ಏಜೆನ್ಸೀಸು. ಅವ್ರು ಏನು ಹೇಳ್ತಾರೋ ಹೇಳಿ. ಅದು ಬಿಟ್ಟು ನಮ್ಮ ಛಲವಾದಿ ನಾರಾಯಣ ಸೋಮಣ್ಣವರು ಕುರುಬ ಸಮುದಾಯದ ಕಾಂಟ್ರಿಬ್ಯೂಷನ್ ಬಗ್ಗೆ ಛಲವಾದಿ ನಾರಾಯಣ ಸೋಮಣ್ಣವ್ರಿಗೆ ಗೊತ್ತಿಲ್ಲ ಅನ್ಸುತ್ತೆ. ಅಣ್ಣ, ದಕ್ಷಿಣ ಭಾರತವನ್ನ ಸರಿಸುಮಾರು ಮುನ್ನೂರ ಇಪ್ಪತ್ತೈದು ವರ್ಷಗಳ ಕಾಲ ಕುರುಬರು ರೂಲ್ ಮಾಡಿರೋದು. ಈ ರಾಜ್ಯಕ್ಕೆ ಅತಿ ಹೆಚ್ಚು ಬಡ್ಜೆಟ್ ಕೊಟ್ಟಿದ್ದು ಕುರುಬ ಸಮುದಾಯದ ಧೀಮಂತ ನಾಯಕ, ಒ ಬಿ ಸಿಯ ಟಾಲೆಸ್ಟ್ ಲೀಡರ್ ಸಿದ್ದರಾಮಯ್ಯ ಸಾಹೇಬರು. ಕುರುಬ ಸಮುದಾಯದವರು ಸರ್, ಸಿಪಾಯಿ ದಂಗೆ ಆದಾಗ ಬ್ರಿಟಿಷರಿಗೆ ಮತ್ತೆ ಕುರುಬರಿಗೆ ಗಲಾಟೆ ಆಗುತ್ತೆ. ಕುರುಬರು ರೆಬಲ್ಟ್ ಆಗಿದ್ದಕ್ಕೆ ಬ್ರಿಟಿಷರು ಕುರುಬರನ್ನ ನೋಡಿ ಹೆದರ್ತಾರೆ. ಇದು ನಾನು ಹೇಳಿದ್ದಲ್ಲ, ಕರ್ನಾಟಕ ವಿಶ್ವವಿದ್ಯಾಲಯದ ರಿಸರ್ಚ್ ಪೇಪರ್ ಹೇಳುತ್ತೆ. ಆ ರಿಸರ್ಚ್ ಪೇಪರ್ನ ನಾನು ತಮಗೂ ಮಾಧ್ಯಮದ ಸ್ನೇಹಿತರಿಗೆ ಫಾರ್ವರ್ಡ್ ಮಾಡ್ತಾ ಇದ್ದೀನಿ. ಅಂದ್ರೆ ಇವತ್ತು ಕುರುಬ ಸಮುದಾಯ ಬರೀ ಕರ್ನಾಟಕದಲ್ಲ ಸರ್, ಇಲ್ಲಿ ಸ- ಸರಿಸುಮಾರು ನೈನ್ ಪಾಯಿಂಟ್ ತ್ರೀ ಪರ್ಸೆಂಟ್ ಕರ್ನಾಟಕದ ಪಾಪ್ಯುಲೇಷನ್ ಅಲ್ಲಿ ಇದೆ ಅಂತ ಡೇಟಾ ಹೇಳುತ್ತೆ. ಇವತ್ತು ಕುರುಬರನ್ನ ಮಹಾರಾಷ್ಟ್ರದಲ್ಲಿ ದಾಂಗರ್ಸ್ ಅಂತ ಕರಿತೀವಿ, ರೈಕಾಸ್ ಅಂತ ಗುಜರಾತ್ ಅಲ್ಲಿ ಕರಿತೀವಿ, ದೇವಾಸಿಸ್ ಅಂತ ರಾಜಸ್ಥಾನಲ್ಲಿ ಕರಿತೀವಿ, ಗದಾರಿಯಾಸ್ ಅಂತ ಹರಿಯಾಣದಲ್ಲಿ ಕರಿತೀವಿ. ಇವತ್ತು ದೇಶದಲ್ಲಿ ಅವ್ರದ್ದೇ ಆದ ರೆಪ್ರೆಸೆಂಟೇಷನ್ ಇದೆ. ಛಲವಾದಿ ನಾರಾಯಣ ಸೋಮಣ್ಣ, ಪ್ರತಿಯೊಬ್ಬರು ಅವ್ರ ಸಮುದಾಯಕ್ಕೋಸ್ಕರ, ರಿಸರ್ವೇಷನ್ಗೋಸ್ಕರ ಅವ್ರು ಫೈಟ್ ಮಾಡ್ತಾರೆ. ನೀವು ಯಾಕೆ ಒಂದು ಅತಿ ಹೆಚ್ಚು ಪ್ರಬಲವಾಗಿರೋ ಒಂದು ಸಮುದಾಯದ ಬಗ್ಗೆ ಕೇವಲವಾಗಿ ಮಾತಾಡ್ತೀರಾ? ಈಗ ನಾನು ಒಂದು ಹಿಂದುಳಿದ ಸಮಾಜದ ಬಲಿಜ ಸಮುದಾಯದವನು ಸರ್. ನನ್ನ ಕಮ್ಯುನಿಟಿ ಟು ಎ ಅಲ್ಲಿತ್ತು.
ಟೂ ಎ ಅಲ್ಲಿತ್ತು. ಕಾರಣಾಂತರಗಳಿಂದ ಟೂ ಎ ಇಂದ ನನ್ನ ಕಮ್ಯುನಿಟಿ ಆಚೆ ಬಂತು. ನಮ್ಮನ್ನೀಗ ತ್ರೀ ಎಗೆ ಹಾಕಿದ್ದಾರೆ. ನಾವು ತುಂಬಾ ವರ್ಷಗಳಿಂದ, ನಾನು ಚಿಕ್ಕವನಾಗಿದ್ದಾಗಿಂದ ನಮ್ಮ ಸಮುದಾಯದ ಹಿರಿಯರು ಫೈಟ್ ಮಾಡ್ತಾನೆ ಇದ್ದಾರೆ. ನಾವೀಗ ಎಜುಕೇಶನ್ ಟೂ ಎ ಅಲ್ಲಿದ್ದೀವಿ. ನಾವೀಗ ಎಂಪ್ಲಾಯ್ಮೆಂಟ್ಗೂ ನಮ್ಮ ಸಮುದಾಯದ ಮಕ್ಕಳಿಗೋಸ್ಕರ ಟೂ ಎ ಕೇಳ್ತಾ ಇದ್ದೀವಿ. ನಾನು ಈಗ ಮುಖ್ಯಮಂತ್ರಿಗಳನ್ನ ಒತ್ತಾಯಿಸ್ತಿದ್ದೀನಿ, ಸರ್ ನಮ್ಮನ್ನು ಟೂ ಎಗೆ ಹಾಕೊಡಿ ಸರ್, ಅವಕಾಶ ಮಾಡಿಕೊಡಿ ಸರ್. ಮೊನ್ನೆ ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ ರಿಪೋರ್ಟಲ್ಲೂ ಮೀಟಿಂಗಲ್ಲೂ ನಾನು ರಿಕ್ವೆಸ್ಟ್ ಮಾಡಿದ್ದೀನಿ. ಅವ್ರವ್ರ ಸಮುದಾಯಕ್ಕೆ ಅವ್ರು ಫೈಟ್ ಮಾಡ್ತಾರೆ. ಕುರುಬ ಸಮುದಾಯದವ್ರು ಎಸ್ ಟಿ ಕೇಳ್ತಾ ಇದ್ದಾರೆ, ಅದು ಕೇಂದ್ರಕ್ಕೆ ಬಿಟ್ಟಿದ್ದು. ಛಲವಾದಿ ನಾರಾಯಣ ಸ್ವಾಮಣ್ಣ ಯಾಕೆ ಮೂಗ್ ತೋರಿಸ್ತಾರೆ? ಹೋಗ್ಲಿ, ಅವ್ರಿಗೆ ಗೊತ್ತಿದ್ಯಾ ಕುರುಬ ಸಮುದಾಯದ ಕಾಂಟ್ರಿಬ್ಯೂಷನ್ ಬಗ್ಗೆ? ದಯವಿಟ್ಟು ಛಲವಾದಿ ನಾರಾಯಣ ಸ್ವಾಮಣ್ಣ, ನೀವು ವಿರೋಧ ಪಕ್ಷದ ನಾಯಕರಿದ್ದೀರಾ, ಸ್ವಲ್ಪ ಓದ್ಕೊಳ್ಳಿ. ಓದ್ಕೊಂಡ್ರೆ ಅನುಕೂಲ ಆಗುತ್ತೆ. ಏಕಾಏಕಿ ಬಾಯಿಗೆ ಬಂದಿದ್ದು ಮಾತಾಡ್ತೀರಾ. ಅಸ್ತಿತ್ವದ ಕೊರತೆ ಆದಾಗ ಹೀಗೆ ಆಗೋದು ಛಲವಾದಿ ನಾರಾಯಣ ಸ್ವಾಮಣ್ಣ.
ಎಸ್ ಟಿ ಹೋರಾಟ ಎಲೆಕ್ಷನ್ ಮುಂಚೆ, ಎರಡ್ ಸಾವಿರದ ಇಪ್ಪತ್ತ್ ಮೂರ ಎಲೆಕ್ಷನ್ ಮುಂಚೆ ಅವರೇ ಶುರು ಮಾಡಿದ್ರು.
ಎಸ್
ಈಗ ಅವರೇ ವಿರೋಧ ಮಾಡ್ತಾರೆ.
ನೋಡಿ ಈಶ್ವರಪ್ಪನವರೇ, ಕುರುಬ ಸಮುದಾಯದ ಮಕ್ಕಳು ಬೆಳೆಯೋದು ತಮ್ಗಿಷ್ಟ ಇಲ್ವಾ ಸರ್? ಅಂದ್ರೆ ನಿಮ್ಮ ಸಮುದಾಯದ ಮಕ್ಕಳು ಬೆಳೆಯೋದು ಇಷ್ಟ ಇಲ್ವಾ ಸರ್? ಇಲ್ಲಿ ಈಶ್ವರಪ್ಪನವರು ಒಂದು ಮಾತು ಓದ್ಕೊಂಡಿಲ್ಲ ಸರ್. ನಾಗಮೋಹನ್ ದಾಸ್ ಅವರು ಒಂದು ರಿಪೋರ್ಟ್ ಏನಂತ ಕೊಟ್ಟಿದ್ದಾರೆ ಗೊತ್ತಾ ಸರ್? ಸಪೋಸ್ ಕುರುಬ ಸಮುದಾಯವನ್ನ ಎಸ್ ಟಿಗೆ ಸೇರಿಸಿದ್ದಾದ್ರೆ ಎಸ್ ಟಿ ರಿಸರ್ವೇಶನ್ ಜಾಸ್ತಿ ಮಾಡ್ತಾರೆ. ದಯವಿಟ್ಟು ರಾಜ್ಯದ ಗೌರವಾನ್ವಿತ ಎಲ್ಲ ಎಸ್ ಟಿ ಸಮುದಾಯದವರು ಇದನ್ನ ಕೇಳಿಸ್ಕೋಬೇಕು. ಕುರುಬ ಸಮುದಾಯದವರು ಎಸ್ ಟಿಗೆ ಬಂದ್ರು ಸಹ ಎಸ್ ಟಿ ರಿಸರ್ವೇಶನ್ ಜಾಸ್ತಿ ಆಗುತ್ತೆ. ಇದರಿಂದ ಯಾರಿಗೂ ಅನಾನುಕೂಲ ಆಗಲ್ಲ, ಎಲ್ರಿಗೂ ಅನುಕೂಲ ಆಗುತ್ತೆ. ಮತ್ತೊಂದು ಸಮುದಾಯ ಎಸ್ ಟಿ ಅಲ್ಲಿ ಸೇರಿದ್ರೆ ಎಸ್ ಟಿ ಸಮುದಾಯ ಈಗಾಗಲೇ ನಮ್ಮ ನಾಡಿಗೆ ಅಪಾರವಾದ ಕೊಡುಗೆ ಕೊಟ್ಟಿದೆ. ಕುರುಬ ಸಮುದಾಯದವ್ರು ಕ್ಲೈಮ್ ಮಾಡ್ತಿದ್ರೆ ಅದಕ್ಕೆ ಅವಕಾಶ ಮಾಡ್ಕೊಡ್ಲಿ ಅಂತ. ಈಶ್ವರಪ್ಪನವರೇ, ನಿಮ್ಮ ಹತ್ರ ದುಡ್ಡಿದೆ ಸರ್, ನೀವು ಬೆಳೆದಿದ್ದೀರಾ ಸರ್, ನಿಮ್ಮ ಮಕ್ಕಳು ಬೆಳೆದಿದ್ದಾರೆ ಸರ್. ಸರ್, ನಿಮ್ಮ ಸಮುದಾಯದ ಬಡ ಮಕ್ಕಳು ಯಾವಾಗ ಸರ್ ಬೆಳೆಯೋದು? ಯಾವಾಗ ಸರ್ ಬೆಳೆಯೋದು ಸರ್? ಒಂದು ಕಮ್ಯುನಿಟಿ ರಿಸರ್ವೇಷನ್ ಎಷ್ಟು ರೋಲ್ ಪ್ಲೇ ಮಾಡುತ್ತೆ ಗೊತ್ತಾ? ಫಾರ್ ಎಕ್ಸಾಂಪಲ್ ಸರ್, ಎಂಪ್ಲಾಯ್ಮೆಂಟ್ಗೆ ನನ್ನ ಕಮ್ಯುನಿಟಿಯವ್ರಿಗೆ ಟೂ ಎ ಇಲ್ಲ. ನಾಲ್ಕು ಜನ ಹುಡುಗರು ಕೆ ಎ ಎಸ್ ಸೆಲೆಕ್ಷನ್ಸಲ್ಲಿ ಒನ್ ಆರ್ ಟೂ ಮಾರ್ಕ್ಸಲ್ಲಿ ಮಿಸ್ ಆದರು. ಅವ್ರು ಬಂದು ನನಗೆ ಹೇಳಿದ್ರು, ಪ್ರದೀಪಣ್ಣ, ಕಮ್ಯುನಿಟಿಗೆ ಟೂ ಎ ಇದ್ದಿದ್ರೆ ಎಂಪ್ಲಾಯ್ಮೆಂಟಲ್ಲಿ, ಇನ್ the sense selection ಇದರಲ್ಲಿ ನಾವು ಸೆಲೆಕ್ಟ್ ಆಗ್ತಿದ್ವಿ. ಟೂ ಎ ಯಾಕೆ ಮುಖ್ಯ ಅನ್ನೋದು ನನಗೆ ರಿಯಲೈಸ್ ಆಯ್ತಾಗ. ಈಗ ನಾವು ಫೈಟ್ ಮಾಡ್ತಿದೀವಿ. ಸೊ ಅವ್ರವ್ರ ಸಮುದಾಯದವ್ರು ಅವ್ರ ರಿಸರ್ವೇಷನ್ ಫೈಟ್ ಮಾಡ್ತಾರೆ, ಅದ್ರಲ್ಲಿ ತಲೆ ಹಾಕಬೇಡಿ ಛಲವಾದಿ ನಾರಾಯಣ ಸೋಮಣ್ಣ ಅನ್ನೋದೇ ನನ್ನ ವಾದ.